ಆದ್ರೆ ನೀವಿದ್ರಲ್ಲ, ಆ ರೀತಿ ಶೋ ಇಲ್ಲ ಅಂತ ತುಂಬಾ ಜನ ಮಾತಾಡ್ತಾ ಇದ್ದಾರೆ.
ಹಾಂ ಹಾಂ ಅಣ್ಣ, ಒಂದೇ ಒಂದು ಸಿಂಪಲ್ ಪ್ರಶ್ನೆ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಏನ್ ಹೇಳ್ತೀರಿ ಸರ್?
Our season is the best season. ಯಾರು ಏನೇ ಹೇಳಿ, ನಮ್ಮ ಸೀಸನ್ನು ಜನ ಕೈಯಿಂದ ಓಟ್ ಹಾಕೋರು ಸ್ವಾಮಿ. ಒಂದು ಓಟ್ ಫೈನಲ್ಸ್ಗೆ 6 ರೂಪಾಯಿ ಇತ್ತು, ಬೇರೆ ಎಲ್ಲ ಓಟು 3-3 ರೂಪಾಯಿ. ಜನ ಕೈಯಿಂದ ಒಂದು ಓಟ್ ಎತ್ಕೊಂಡು, ಫೋನ್ ಎತ್ಕೊಂಡು PRTA PRTM TH ಅಂತ ಹೊಡೆದು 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 56565ಗೆ ಮೆಸೇಜ್ ಕಳ್ಸೋರೆ. ನಂಗೆ ಈಗಲೂ ಬಂದಾಗ ಸರ್ ನಾನು ಹೆಂಡ್ತಿ ನಿಮ್ಗೆ ಓಟ್ ಹಾಕೋರೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಅದು ಇವತ್ತಿಗೂ ನಮ್ಗೆ ಊಟ ಕೊಡ್ತಾ ಇದೆ. ನಾವು ಯಾವುದೋ ಊಟಲ್ಲೋ ಜಿಯೋದಲ್ಲೋ ಒಂದು ಆ್ಯಪಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಟುಯ್ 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 ನೋಡೋದು ಗೆದ್ದಿಲ್ಲ ಅಣ್ಣ. ನಾವು ಒಂದೊಂದು ಓಟ್ಗೆ 3-3 ರೂಪಾಯಿ ಹೆಂಗಸ್ರು ಪಾಪ. ಆಗ ಫೋನ್ ಅಂದರೆ ಒಂದು ಪ್ರೆಸ್ಟೀಜ್ ಅದು. 2016-17ರಲ್ಲ ಫೋನ್ ಯೂಸ್ ಮಾಡ್ತು ಅಂದ್ರೆ ಅದೊಂದು ಗೌರವ ಅದು. ಎತ್ಕೊಂಡು ಗಂಡ ಮನೆಗೋದ್ರೆ ಅವ್ನು ಎತ್ಕೊಬಿಡೋದು, ಹೆಂಗಸ್ರು ಹೋಗ್ಬಿಟ್ಟು ಟ್ವಿಂಕ್ ಫೋನ್ ಹೊಡೆದು ಬಿಡೋದು, ಓಟ್ ಹೊಡೆದು ಬಿಡೋದು, ಪ್ರಥಮ್ ಗೆಲ್ಸ್ಬಿಡಮ್ಮ ಅಂತ. ಇವರೆಲ್ಲ ಮಾಡ್ರೋ ಆಶೀರ್ವಾದ ಇವತ್ತಿಗೂ ನಮ್ಗೆ ಅನ್ನ ಕೊಡ್ತಾ ಇದೆ. ನಮ್ಮ ಬೇರೆ ಸೀಸನ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಇದೆ. ಬಟ್ ನನ್ನ ಸೀಸನ್ನು the best, ನನ್ನ ಸೀಸನ್ಲಿರೋ ಕಂಟೆಸ್ಟೆಂಟ್ಸು the best. ಹೊರಗಡೆ ಮುಗಿದ ಮೇಲೂ ಕೂಡ ನಾವೆಲ್ಲರೂ ಒಬ್ರನ್ನೊಬ್ರು ಗೌರವಿಸ್ಕೊಳ್ತೀವಿ. ಕಾಂಟ್ರವರ್ಸಿ ಆಗಲಿ, ಒಬ್ರನ್ನೊಬ್ರು ದ್ವೇಷಿಸೋದಾಗಲಿ ಇದು ಯಾವುದೂ ಇಲ್ಲ. ನಮ್ಮ ಸೀಸನ್ ಕಂಟೆಸ್ಟೆಂಟ್ಸ್ ಬೆಸ್ಟು, ಎಲ್ಲ ಸೀಸನು ಬೆಸ್ಟ್, ಸೀಸನ್ 10 ಬೆಸ್ಟೇ.